ಪಿಗ್ಮೆಂಟೇಷನ್ ಅನ್ನೋದು ವಾಸಿನೇ ಆಗಲ್ಲ ಅನ್ನೋ ಕಾಲದಲ್ಲಿ ಪಿಗ್ಮೆಂಟೇಷನ್ಗೆ ಸತತವಾಗಿ ಸಕ್ಸಸ್ ಸ್ಟೋರೀಸ್ ಕೊಡ್ತಾ ಇದ್ದೀನಿ ನಾನು ನನ್ನ ಚಾನಲಲ್ಲಿ. ಯಾರಿಗಾದ್ರೂ ಡೌಟ್ ಇದ್ದರೆ ಕಮ್ಯುನಿಟಿ ಪೋಸ್ಟ್ ಒಂದ್ಸಲ ತೆಗೆದು ನೋಡಿ. ಓಕೆ, ಆ ನಿಟ್ಟಿನಲ್ಲಿ ನನಗೆ ಕೆಲವೊಂದು ರಿಕ್ವೆಸ್ಟ್ ಬಂದಿದ್ದು, ಹೇಮಾ ನಮಗೆ ಕತ್ತಲಿದೆ, ಕೈಯಲ್ಲಿದೆ, ಕಾಲಲ್ಲಿದೆ ಪಿಗ್ಮೆಂಟೇಷನು ಅಂತ ಹಾಕಿದರು. ಅಂದರೆ ಇವಾಗ ಹೇಮಾ ಮುಖದಲ್ಲಿ ಯೂಸ್ ಮಾಡೋದನ್ನೇ ಕೈ, ಕತ್ತು, ಕಾಲಿಗೆ ಯೂಸ್ ಮಾಡ್ಬೋದಲ್ಲ? ಎಸ್, ಗುಡ್ ಕ್ವೆಶ್ಚನ್. ಹೌದು, ಯೂಸ್ ಮಾಡ್ಬೋದು. ಬಟ್ ಮುಖದ ಚರ್ಮನೇ ಬೇರೆ, ಕೈಯಲ್ಲಿರೋ ಚರ್ಮನೇ ಬೇರೆ. ಮುಖ ಸಾಫ್ಟಾಗಿದೆ, ನಮಗೆ ಕೈ ಸಾಫ್ಟ್ ಇಲ್ಲ, ಸ್ವಲ್ಪ ಹಾರ್ಡಾಗಿದೆ ಚರ್ಮ. ಸೊ ನಮ್ಮ ಅಪ್ಲಿಕೇಶನು ಅಷ್ಟೇ, ಅದು ತಕ್ಕನಂಗೆ ಚೇಂಜ್ ಮಾಡಿರಬೇಕು ಅಲ್ವಾ? ಆ ನಿಟ್ಟಿನಲ್ಲಿ ಇವತ್ತೊಂದು ಜಾದು ಮಾಡೋ ಪೌಡ್ರು ತಂದಿದ್ದೀನಿ. ನೀವು ಇದನ್ನು 6 ತಿಂಗಳು ಇಟ್ಕೊಳ್ತೀರಾ, 6 ವರ್ಷ ಇಟ್ಕೊಳ್ತೀರಾ, ಏನೂ ಆಗಲ್ಲ. So welcome to Hema Nagaraj Vlogs. ನಾನು ಹೇಮಾ. ಕಂಡೀಷನ್ ಏನು ಅಂದರೆ, ಅದಕ್ಕೆ ನೀವು ಯಾವುದೂ ಒಂದೇ ಸ್ಪೂನ್ ಉಪಯೋಗಿಸ್ಬಾರ್ದು, ಎರಡನೇದು ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆನಾ? ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವೀಡಿಯೋ ಹೋಗೋಣ. ಯಾಕಂದರೆ ಸುಮಾರು ಜನಕ್ಕೆ ಮುಖದಲ್ಲಿ ವಾಸಿ ಆಗ್ತಿದೆ ಹೇಮಾ, ಕತ್ತಲ್ಲಿದೆ, ಕೈಯಲ್ಲಿದೆ, ಕಾಲಲ್ಲಿದೆ ಪಿಗ್ಮೆಂಟೇಷನ್ ಅಂತ ಹೇಳ್ತಾರೆ. ಈ ಪೌಡ್ರ್ ಒಂದು ರೆಡಿ ಮಾಡಿಟ್ಕೊಂಡು ಅದನ್ನು ಜಸ್ಟ್ ನೀರಲ್ಲಿ ಹಾಕಿ ಕಲಸೋದಷ್ಟೇ. ಎರಡು ಇದಿದೆ ಆಪ್ಷನ್ನು, ಒಂದು ನೀರು, ಒಂದು ಆ್ಯಪಲ್ ಸಿಟರ್ ವಿನಿಗರ್ ಆಯಿತಾ. ನಾನು ಆ್ಯಪಲ್ ಸಿಡರ್ ವಿನಿಗರ್ ಯೂಸ್ ಮಾಡಲ್ಲ ಯಾವುದೇ ರೀತಿಯಾಗಿ. ಸೊ ನಾನು ಪ್ಲೇನ್ ವಾಟರ್, ಕುಡಿಯೋ ನೀರನ್ನ ಉಪಯೋಗಿಸ್ತಾ ಇದ್ದೀನಿ. ಓಕೆ, ಆ ಪೌಡ್ರನ್ನ ಮಾಡಿಬಿಟ್ಟು ನೀವು ಒಂದು ಮೂಲೆಯಲ್ಲಿ ಇಟ್ಕೊಂಡ್ರೆ ಮನೇಲಿ, ನೀವು ಸ್ನಾನಕ್ಕೆ ಹೋಗುವಾಗ ಅದನ್ನು ಅಪ್ಲೈ ಮಾಡಿಬಿಟ್ಟು ಒಂದು 10 ನಿಮಿಷ ಬಿಟ್ಬಿಟ್ಟು ನೀವು ಸ್ನಾನ ಮಾಡ್ಬೋದು. ಅದ್ಭುತವಾದ ರಿಸಲ್ಟ್ ಕೊಡುತ್ತೆ. ಯಟ್ ಅಗೇನ್ 4 ಪವರ್ಫುಲ್ ಹರ್ಬ್ಸ್ ನಮ್ಮ ಆಯುರ್ವೇದದ ಗಿಡಮೂಲಿಕೆಗಳಿಂದ ಮಾಡಿರೋದು, ವರ್ಲ್ಡ್ ಫೇಮಸ್ ಆಗಿರೋ ಒಂದು ಪೌಡರ್. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಅದಕ್ಕೆ ಮುಂಚೆ ನಿನ್ನೆ ವೀಡಿಯೋನಲ್ಲಿ ಆ ಗ್ಲೋ ಯಾವ ರೀತಿ ಇದೆ, ನಿನ್ನೆ ವೀಡಿಯೋ ಮಾಡಿದ್ನಲ್ಲ, ಭಸ್ಮ ಯಾಕೆ ಭಸ್ಮ ಮಾಡಬೇಕು ಅನ್ನೋದಕ್ಕೆ ನೋಡಿ, ಸುಮಾರು ಜನ ನನಗೆ ಆಲಮ್ ಸೂಟ್ ಆಗಲ್ಲ, ಸೂಟ್ ಆಗಲ್ಲ ಅಂತ ಹೇಳ್ತೀರಲ್ಲ, ನೀವು ಅದೇ ಭಸ್ಮ ಮಾಡಿ ಉಪಯೋಗಿಸಿ, ಎಲ್ಲರಿಗೂ ಸೂಟ್ ಆಗುತ್ತೆ ಆಯಿತಾ. ಆಲಮ್ ಭಸ್ಮ ಮಾಡಿ ಉಪಯೋಗಿಸೋಕ್ಕೂ ಡೈರೆಕ್ಟ್ ಆಲಮ್ ಪೌಡರ್ನ ಹಾಕ್ಕೊಳ್ಳೋಕ್ಕೂ ತುಂಬ ವ್ಯತ್ಯಾಸ ಇದೆ. ನೀವು ಮಸಾಜ್ ಮಾಡಬೇಕಾ, ಆಲಮ್ ಹಾಕ್ಕೊಳ್ಳಿ ಬಾರ್, ಬಟ್ ನೀವೇನಾದ್ರು ಪೌಡರ್ ಅಂದರೆ ಫೇಸ್ ಪ್ಯಾಕ್ ಥರ ಮಾಡಬೇಕಾದ್ರೆ ಭಸ್ಮ ಹಾಕ್ಕೊಳ್ಳಿ. ನೋಡಿ, ಯಾವುದೂ ಇದಿಲ್ಲ, ನಾನು ಯಾವ ಕ್ರೀಮ್ಸು ಅಪ್ಲೈ ಮಾಡಲ್ಲ, ಪೌಡ್ರು ಮೊದಲೇ ಹಾಕಲ್ಲ ನನ್ನ ಮುಖಕ್ಕೆ. ಆಮೇಲೆ ಫೇಶಿಯಲ್ ಹೇರ್ಸ್ ಡೆಫಿನೆಟಾಗಿ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ ಬನ್ನಿ. ಯಾವ ರೀತಿ ರೆಡಿ ಮಾಡಿದೆ ಅಂತ ನೋಡೋಣಂತೆ. ಜಸ್ಟ್ 5ರಿಂದ 10 ನಿಮಿಷ ಅಷ್ಟೇ ಇವತ್ತಿನ ಪ್ರೊಸೀಜರ್.
ಫ್ರೆಂಡ್ಸ್, ಸ್ವಲ್ಪ ಸೌಂಡ್ ಇದೆ, ಸಾರಿ ಫಾರ್ the disturbance. ಇಲ್ಲಿ ನಾನು 1/4 ಚಮಚದಷ್ಟು, ನೀವು ಇದನ್ನು ಜಾಸ್ತಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, 2-2 ಚಮಚ, 3-3 ಚಮಚ ಹಾಕ್ಕೊಳ್ಬೋದು. 1/4 ಚಮಚದಷ್ಟು ಮಂಜಿಷ್ಟ ತೊಗೊಂಡಿದ್ದೀನಿ. ಪಿಗ್ಮೆಂಟೇಷನ್ ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ ಮಂಜಿಷ್ಟ, ಆಯಿತಾ. ಹೈಪರ್ ಪಿಗ್ಮೆಂಟೇಷನು, ಅನ್ಇವನ್ ಸ್ಕಿನ್ ಟೋನ್ಗೆ ರಾಮಬಾಣ. ಬಟ್ ಪ್ರೆಗ್ನೆಂಟ್ ವಿಮೆನ್ಸು ದಯವಿಟ್ಟು ಈ ಪ್ರೊಸೀಜರ್ನ ಫಾಲೋ ಮಾಡಬೇಡಿ. ನೆಕ್ಸ್ಟು ಇಲ್ಲಿ ನಾನು ಮುಲತಿ ತೊಗೊಂಡಿದ್ದೀನಿ. 2 ಕಾಂಪೌಂಡ್ ಇದೆ ನಮ್ಮ ಲಿಕೋರೈಸ್, ಮುಲತಿ, ಅತಿಮಧುರ, ಜ್ಯೇಷ್ಠ ಮಧುಲಿ, ಅಂದರೆ ಗ್ಯಾಲ್ಬ್ರಿಡಿನ್ ಆ್ಯಂಡ್ ಲಿಕ್ವಿರಿಟಿನ್ ಅಂತ. ಇವೆರಡು ಕಾಂಪೌಂಡ್ ಬಂದ್ಬಿಟ್ಟು ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ, ನಿಮ್ಮ ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಫೇಡ್ ಮಾಡುತ್ತೆ. ಇದು ವರ್ಲ್ಡ್ ವೈಡ್ ಪ್ರೂವನ್ನು. ಇದೊಂದು 1/4 ಚಮಚದಷ್ಟು ತೊಗೊಳ್ತಿದ್ದೀನಿ, ಓಕೆನಾ.
ಇಲ್ಲಿ ಒಂದು 1/4 ಚಮಚ ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೀನಿ. ಯಾಕೆ ಗೊತ್ತಾ? ಅದರಲ್ಲಿ ಮೆಗ್ನೀಷಿಯಮು, ಸಿಲಿಕಾ ಮತ್ತು ಕ್ಯಾಲ್ಶಿಯಮ್ ಇದೆ. ಸೊ ಆದಷ್ಟು ನಮ್ಮ ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಫೇಡ್ ಮಾಡೋ ಶಕ್ತಿ ಇದೆ, ಎಸ್ಪೆಷಲಿ ಮೆಗ್ನೀಷಿಯಮ್ ಮತ್ತು ಸಿಲಿಕಾಗೆ, ಆಯಿತಾ? ಸೊ ಮಂಜಿಷ್ಟ, ಅತಿ ಮಧುರ ಮತ್ತು ಮುಲ್ತಾನಿ ಮಿಟ್ಟಿ. ನೆಕ್ಸ್ಟು ಕಸ್ತೂರಿ ಅರ್ಶಿನ. ಪಿಗ್ಮೆಂಟೇಷನ್ಗೆ ರಾಮಬಾಣವಾದ ಕಸ್ತೂರಿ ಅರ್ಶಿನ ಯಾಕೆ ಗೊತ್ತಾ? ಅದರಲ್ಲಿ ಒಂದು ಕಾಂಪೌಂಡ್ ಇದೆ ಕ್ಯುರ್ಕ್ಯುಮೆನ್ ಅಂತ, ಅದು ಡೈರೆಕ್ಟಾಗಿ ವರ್ಕ್ ಆಗೋದೇ ಬಂಗಿಗೆ. ಥೈರೋನೆಸೈನ್ ಅಂತ ಒಂದು ಎನ್ಸೈಮ್ ಇದೆ, ಅದು ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ. It is world wide proven, ಆಯಿತಾ? ಕಸ್ತೂರಿ ಅರ್ಶಿನ, ಮುಲ್ತಾನಿ ಮಿಟ್ಟಿ, ಮುಲತಿ ಮತ್ತು ಮಂಜಿಷ್ಟ. ಮತ್ತೆ ಹೇಳ್ತಿದ್ದೀನಿ, ರಿಪೀಟ್, ಪ್ರೆಗ್ನೆಂಟ್ ವಿಮೆನ್ಸ್ ಈ ರೆಮಿಡಿ ಮಾಡಕೂಡ್ದು, ಮಾಡಬಾರ್ದು, ಆಯಿತಾ? ಇದಕ್ಕೆ ಎರಡು ಮಿಕ್ಸಿಂಗ್ ಮಾಡ್ಕೊಳ್ಬೋದು. ಇದನ್ನೊಂದು ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಬಿಡಿ, ನಂಬರ್ 1. ಎರಡನೇದು, ಇದಕ್ಕೆ ನೀವು ಕುಡಿಯೋ ನೀರು ಹಾಕ್ಕೊಳ್ಬೋದು, ಇಲ್ಲ ಆ್ಯಪಲ್ ಸಿಟೆಡ್ ವಿನಿಗರ್ ಹಾಕ್ಕೊಳ್ಬೋದು. ನಾನು ಆ್ಯಪಲ್ ಸಿಟೆಡ್ ವಿನಿಗರ್ ಹಾಕ್ತಾಯಿಲ್ಲ, ಟ್ಯಾಪ್ ವಾಟರ್ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಪ್ರೆಗ್ನೆಂಟ್ ವಿಮೆನ್ಸ್ ಪ್ಲೀಸ್ ಈ ಪ್ರೊಸೀಜರ್ಸ್ ಯಾವುದು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ಮಾಡೋಕ್ಕೆ ಮುಂಚೆ ಡಾಕ್ಟರ್ನ ಒಂದು ಸಲ ಕನ್ಸಲ್ಟ್ ಮಾಡ್ಕೊಳ್ಳಿ. ಮಿಕ್ಕಿದವರು ಪ್ಯಾಚ್ ಟೆಸ್ಟ್ ಮಾಡಿ ಮಾಡ್ಕೊಳ್ಳಿ. ಸೆನ್ಸಿಟಿವ್ ಸ್ಕಿನ್ ಅವ್ರು ಮಾಡ್ಕೊಳಕ್ಕೆ ಹೋಗಬೇಡಿ. ಒಂಚೂರು ಮಾಡಿದ್ರು ಜಾಸ್ತಿ, ಒಂಚೂರು ಮಾಡಿದ್ರು ಕಮ್ಮಿ ಆಗಿರುತ್ತೆ. ದಯವಿಟ್ಟು ಯಾವುದು ಇದು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಡ್ರೈ ಸ್ಕಿನ್ ಅವ್ರಿಗೆ ಏನು ಮಾಡಬೇಕು ಅಂತ ಮುಂದೆ ವೀಡಿಯೋಲಿ ಹೇಳಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ.
ನೋಡಿದ್ರಲ್ಲ, ಸ್ಟೆಪ್ ನಂಬರ್ 1, ನಿಮ್ಮ ಮುಖ ತುಂಬ ಡ್ರೈ ಆಗಿದೆ ಅನ್ನೋ ಪಕ್ಷದಲ್ಲಿ ಸ್ವಲ್ಪ ಅಲೋವೆರಾ ಜೆಲ್ ತಗೊಳ್ತೀನಿ, ಟ್ರಾನ್ಸ್ಪರೆಂಟ್ ಅಲೋವೆರಾ ಜೆಲ್, ಆಯಿತಾ? ಯಾವುದೇ ರೀತಿಯಾದ ಕೆಮಿಕಲ್ ಇರಬಾರ್ದು, ಈ ಥರ ಇರಬೇಕು. ಫೈನ್. ಅದು ಯಾವಾಗ ನಿಮಗೇನಾದ್ರು ತುಂಬ ಡ್ರೈ ಇದೆ ಹೇಮಾ ಅನ್ನೋರಿಗೆ, ಆಯಿತಾ? ಅಪ್ಲೈ ಮಾಡ್ಕೊಳ್ಳಿ, ಫುಲ್ ಫೇಸು ಅಪ್ಲೈ ಮಾಡಿಬಿಟ್ಟು ನಮ್ಮ ಈ ಅದ್ಭುತವಾದ ಪ್ಯಾಕ್, ಮಂಜಿಷ್ಟದ ಬೆನಿಫಿಟ್ ಹೇಳಿದ್ದೀನಿ, ಕಸ್ತೂರಿ ಅರ್ಶಿಣದ ಹೇಳಿದ್ದೀನಿ. ನೋಡಿ, ಇದು ತಿಕ್ಕಾಗಿ ಬರುತ್ತೆ ಪ್ಯಾಕು, ಆಯಿತಾ? ಮೊಸರು ಏನೂ ಯೂಸ್ ಮಾಡಬಾರ್ದು ಫ್ರೆಂಡ್ಸ್, ಬರೀ ಕುಡಿಯೋ ನೀರಲ್ಲಿ. ಸೊ ನನಗೆ ಕೈ ಕಾಲಲ್ಲಿ ಪಿಗ್ಮೆಂಟೇಷನ್ ಇಲ್ಲ, ಆಯಿತಾ? ಯಾರ್ಯಾರಿಗಿದೆಯೋ ಪ್ಯಾಚ್ ಟೆಸ್ಟ್. ಸೊ ಇಲ್ಲಿ ನಾನು ಬಳಸಿರೋದು ಮಂಜಿಷ್ಟ ಸ್ಕಿನ್ ವೈಟ್ನಿಂಗು, ಕಸ್ತೂರಿ ಅರ್ಶಿನ ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗು, ಪಿಗ್ಮೆಂಟೇಷನ್ ಹೋಗ್ಲಾಡಿಸುತ್ತೆ. ಮುಲತಿ, ಅತಿ ಮಧುರ, ಲಿಕೋರೈಸ್, ಯಷ್ಟಿ ಮದ್ದು ಪಿಗ್ಮೆಂಟೇಷನ್ಗೆ ರಾಮಬಾಣ, ಆಯಿತಾ? ಮುಲ್ತಾನಿ ಮಿಟ್ಟಿ, ಕೆಲವ್ರಿಗೆ ಇದು ಯಾವುದೂ ಸೂಟ್ ಆಗಲ್ಲ, ಅವರು ಮುಲ್ತಾನಿ ಮಿಟ್ಟೀಲಿ ಬರೀ ಪ್ಯಾಕ್ ಹಾಕ್ಕೊಂಡು ಮಾಡ್ಬೋದು. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆ, ಸುಮಾರು ಬಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನು ಡೌಟ್ಸು ಕ್ಯೂರೀಸ್ ಇದ್ದರೆ let me know. Patch test ಮಾಡಿ ಧಾರಾಳವಾಗಿ ಉಪಯೋಗಿಸ್ಕೊಳ್ಳಿ. ಕೈ ಕಾಲು ಮುಖಕ್ಕೆ ಹಾಕ್ಬಾರ್ದಾ? ಎಸ್, ಕೈ ಕಾಲ್ಗೆ ಹಾಕ್ತೀವಿ ಅಂದರೆ ಮುಖಕ್ಕೆ ಹಾಕ್ಬೋದು. ಬಟ್ ಮುಖಕ್ಕೆ ಹಾಕೋ ಲೇಪನಾನ ಕೈ ಕಾಲ್ಗೆ ಹಾಕಿದ್ರೆ ಅದು ಅಷ್ಟೊಂದು ರಿಸಲ್ಟ್ ಕೊಡೋಲ್ಲ. ಯಾಕಂದರೆ ನಾ ಹೇಳಿದೆ ಸ್ಕಿನ್ನು ಬೇರೆ ಬೇರೆ, ಅದು ಥಿಕ್ನೆಸ್ ಬೇರೆ ಇರುತ್ತೆ ಅಂತ. ಓಕೆ, ಒಂದು 8ರಿಂದ 10 ನಿಮಿಷ ಆಗಲಿ ಆಮೇಲೆ. ಫ್ರೆಂಡ್ಸ್, 8 ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ತೋರಿಸ್ತೀನಿ ನಿಮಗೆ. ಮುಖ ಕೈ ಕಾಲ್ಗೆ ಪಿಗ್ಮೆಂಟೇಷನ್ ವಾಸಿ ಮಾಡುತ್ತೆ ಅಂದರೆ ಮುಖಕ್ಕೆ ವಾಸಿ ಮಾಡಲ್ಲ ಹೇಳಿ. ಸೊ ನಿಮ್ಮ ಪ್ಯಾಕು ಈ ಥರ ಇರಬೇಕು ನೋಡಿ. ನಿಮ್ಮ ಎದುರಿಗೆ ಲೈವ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ಸುಮಾರು ಜನ ಇದೆಲ್ಲ ತೊಗೊಂಡ್ರಿ, ರಕ್ತಸಾಲಿ ರೈಸ್ ಎಲ್ಲ ತೊಗೊಂಡ್ರಿ ಅಂತ ನನಗೆ ಇನ್ಫಾರ್ಮೇಷನ್ ಬಂತು. ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಖಾಲಿ ಹೊಟ್ಟೆಲಿ ಬ್ಲ್ಯಾಕ್ ರೈಸ್ದು ಗಂಜಿ ಕುಡಿತಾ ಬನ್ನಿ. ಆ್ಯಂಟಿ ಆಕ್ಸಿಡೆಂಟ್ ಒಂದೊಂದು ಸೆಲ್ಲು ರೀಜನ್ರೇಟ್ ಆಗುತ್ತೆ. ಓಕೆನಾ? ಸೊ ಕ್ಯಾನ್ಸರ್ ಅನ್ನ ಇದೇ ಬರಲ್ಲ ಒಂದೊಂದು ಸೆಲ್ಲು ಆ್ಯಕ್ಟಿವ್ ಆಗಿದ್ದರೆ. ಇದೊಂದು ಪಾಯಿಂಟು. ನೆಕ್ಸ್ಟು ಇನ್ನು ಕೆಲವೊಂದು ಪ್ರಾಡಕ್ಟ್ಸ್ ಇದೆ, ಅದು ಡೆಫಿನೆಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆನಾ? ನಾನು ಆರ್ಡ್ರ್ ಮಾಡ್ತೀನಿ, ಆರ್ಡ್ರ್ ಮಾಡೋದು ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲ ದುಡ್ಡು ಕೊಟ್ಟು ತೊಗೊಳ್ಳೋದು. ಸೊ ನಾನು ಯಾರ ಹತ್ರನೂ ಏನೂ ಫ್ರೀಯಾಗಿ ಎಕ್ಸ್ಪೆಕ್ಟ್ ಮಾಡಲ್ಲ. ನನಗೆ ಅದು ಪರ್ಸ್ನಲಾಗಿ ಇಷ್ಟನೂ ಆಗಲ್ಲ ಅಷ್ಟೇ. ನೋಡಿ, ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ನಿಮ್ಮ ಡ್ರೈ ಸ್ಕಿನ್ ಇದ್ದರೆ ಅಲೋವೆರಾ ಹಾಕ್ಕೊಳ್ಳಿ, ಇಲ್ಲಾಂದರೆ not necessary. Oily ಇತ್ತು ಅಂದರೆ ಅಲೋವೆರಾ ಸ್ಕಿಪ್ ಮಾಡಿಬಿಟ್ಟು ಇದನ್ನು ಹಾಕ್ಕೊಳ್ಳಿ. ಯಾಕಂದರೆ ನಾನು ಇಲ್ಲಿ ಹಾಲು ಮೊಸರು ಏನೂ ಹಾಕಿಲ್ಲ. ವಿತ್ ಪ್ಯಾಚ್ ಟೆಸ್ಟ್ ಈ ಪೌಡ್ರು ಮಾಡಿಟ್ಕೊಂಡು ದಿನಾ ಸ್ನಾನಕ್ಕೆ ಹೋಗೋಕೆ ಮುಂಚೆ ಇದನ್ನು ಅಪ್ಲೈ ಮಾಡಿ ಒಂದು 8 ನಿಮಿಷ ಇಟ್ಬಿಟ್ಟು ಆಮೇಲೆ ವಾಶ್ ಮಾಡ್ಕೊಳ್ಳಿ. ಸೋಪ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಒಂದು 20% ಆಫ್ ಮಾಯಿಶ್ಚರೈಸರ್ ಹಾಗೆ. ತುಂಬ ಸಿಂಪಲ್ಲು, ಬಟ್ ಏನು ಅಂದರೆ ಆಯುರ್ವೇದದಲ್ಲಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನು ಡೌಟ್ಸು ಕ್ಯೂರಿಸ್ ಇದ್ದರೆ let me know. ಪ್ರತಿಯೊಂದು ಪದಾರ್ಥನೂ ಪ್ಯಾಚ್ ಟೆಸ್ಟ್ ಆಗಬೇಕು, ನೀರಲ್ಲಿ ಮಿಕ್ಸ್ ಮಾಡಿ.
ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ let me know. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ, ಅಕಸ್ಮಾತ್ ನನ್ನ ಚಾನಲ್ ಏನಾದ್ರು ನಿಮ್ಗೆ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಅವ್ರಿಗೆ ನೆಸೆಸಿಟಿ ಇದ್ದರೆ ಮಾತ್ರ ಶೇರ್ ಮಾಡಿ, ಇಲ್ಲದರೆ ಶೇರ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಯಾರಿಗೆ ಯೂಸ್ ಇದೆಯೋ ಅವ್ರು ಮಾತ್ರ ನೋಡಿದ್ರೆ ಒಳ್ಳೆಯದು. ಸುಮ್ಮನೆ ಯೂಸ್ ಇಲ್ದಿರೋರು ಪಾಪ ಅವ್ರ ಸ್ಕಿನ್ ಚೆನ್ನಾಗಿರೋರು ಅವ್ರೇನು ಮಾಡ್ತಾರೆ ನನ್ನ ಬ್ಯೂಟಿ ಇದನ್ನು ತಗೊಂಡಲ್ವಾ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಶೇರ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ಹೊಸಬ್ರು ಯಾರಾದರೂ ನೋಡ್ತಾರೆ ಗೊತ್ತಲ್ಲ, ಲೈಕ್, ಶೇರ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಅಂತ ಕೊಡಿ. ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.